ಇವತ್ತಿನ ನಮ್ಮ ಸ್ಟೋರಿ ನಮ್ಮ ಸಬ್ಸ್ಕ್ರೈಬರ್ ಆದ ಪುನೀತ್ ಅವರ ಸ್ಟೋರಿ. ಇದು ನಡೆದಿದ್ದು ಸುಮಾರು ಎರಡು ಸಾವಿರದ ಹದಿನಾರರಲ್ಲಿ. ಇವಾಗ ನನ್ನ ನೀವು ಪುನೀತ್ ಅಂತ ತಿಳ್ಕೊಳ್ಳಿ. ನಾನು ಪುನೀತ್ ಅವರು ಹೇಗೆ ಸ್ಟೋರಿ ಹೇಳಿದಾರೋ ಆ ರೀತಿ ನಿಮಗೆ ಹೇಳ್ತಾ ಹೋಗ್ತೀನಿ. ಮಂಡ್ಯ ಜಿಲ್ಲೆಯ ನಾಗಮಂಗಲ ನನ್ನ ಊರು. ಪಿ ಯು ಸಿ ಓದೋಕೆ ಅಂತ ಮದ್ದೂರು ತಾಲೂಕಿನ ಕೆ ಎಂ ದೊಡ್ಡಿ ಈಗಿನ ಭಾರತಿ ನಗರದ ಹಾಸ್ಟೆಲ್ಗೆ ಸೇರ್ಕೊಂಡಿದ್ದೆ. ನನಗೆ ಈ ದೆವ್ವ ಭೂತ ಅನ್ನೋದೆಲ್ಲ ಬರೀ ಕಟ್ಟುಕತೆ ಅಂತ ಅನ್ಕೊಂಡಿದ್ದೆ. ಫ್ರೆಂಡ್ಸ್ ಎಲ್ಲ ಸೇರಿದ್ರೆ ಸಾಕು, ವಾಚ್ಮ್ಯಾನ್ ಕಣ್ಣು ತಪ್ಪಿಸಿ ಮಧ್ಯರಾತ್ರಿ ಹಾಸ್ಟೆಲ್ ಕಾಂಪೌಂಡ್ನ ದಾಟಿ ಹೊರಗೆ ಹೋಗ್ತಾ ಇದ್ವಿ. ಖಾಲಿ ಇರುವ ರಸ್ತೆಗಳಲ್ಲಿ ಸುಮ್ಮನೆ ಅಲೆಯೋದು ನಮ್ಮ ರೂಢಿಯಾಗಿತ್ತು. ನಮ್ಮ ಮೊದಲನೇ ವರ್ಷ ಹೀಗೆ ಆಟದಲ್ಲೇ ಕಳೆದೋಯ್ತು. ಎರಡನೇ ವರ್ಷ ಬಂದಾಗ ಎಲ್ಲಾದರೂ ಹೊರಗಡೆ ಟ್ರಿಪ್ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಆದರೆ ಮನೆಯಲ್ಲಿ ಪರ್ಮಿಷನ್ ಕೊಡಲಿಲ್ಲ ಅಂತ ಗೊತ್ತಾಯಿತು. ಆಗ ದುಡ್ಡಿಗೂ ಪ್ರಾಬ್ಲಮ್ ಇತ್ತು. ಅದಕ್ಕೆ ಎಲ್ಲರಿಗೂ ಹತ್ತಿರ ಅನಿಸಿದ್ದು ಮಲೆ ಮಹದೇಶ್ವರ ಬೆಟ್ಟ. ನಾವೆಲ್ಲ ಇದ್ದಿದ್ದು ಸುಮಾರು ಆರು ಜನ. ಸುಮನ್ ಅನ್ನೋ ಫ್ರೆಂಡ್ ಎರಡು ಗಾಡಿಯನ್ನು ಅರೇಂಜ್ ಮಾಡಿದ. ಒಂದು ಹೋಂಡಾ ಆಕ್ಟಿವಾ, ಇನ್ನೊಂದು ಹಳೆ ಕಾಲದ ಬಜಾಜ್ ಸಿಟಿ ಹಂಡ್ರೆಡ್. ನಾವೆಲ್ಲರೂ ಹೊರಡೋ ದಿನ ಬಂತು. ಎಲ್ಲರೂ ಊರಿನಿಂದ ಕೆ ಎಂ ದೊಡ್ಡಿಗೆ ಬರೋ ಹೊತ್ತಿಗೆ ಸಂಜೆ ಐದು ಗಂಟೆ ದಾಟಿತ್ತು. ಆಗ ಮಳೆ ಕೂಡ ಸಣ್ಣದಾಗಿ ಹನಿತಾ ಇತ್ತು. ನಾವು ಅಲ್ಲಿಂದ ಹೊರಟಾಗ ಸಮಯ ಸುಮಾರು ಐದು ಮೂವತ್ತು. ಗಾಳಿ ಒಂದು ರೀತಿ ವಿಚಿತ್ರವಾಗಿ ತಂಪಾಗಿ ಬೀಸ್ತಾ ಇತ್ತು. ನಮ್ಮಲ್ಲಿ ಕೆಲವರಿಗೆ ಸಿಗರೇಟ್ ಸೇದೋ ಅಭ್ಯಾಸ ಕೂಡ ಇತ್ತು. ಹಾಗಾಗಿ ದಾರಿ ಮಧ್ಯೆ ಸಿಗರೇಟ್ ಸೇದೋಕೆ ಅಂತ ಅಲ್ಲಲ್ಲಿ ಗಾಡಿ ನಿಲ್ಲಿಸ್ತಾ ಇದ್ವಿ. ಹಾಗೆ ನಗಾಡ್ತಾ ಹಾಡು ಹೇಳ್ತಾ ಮಜಾ ಮಾಡ್ತಾ ಹೋಗುವ ಸಮಯ ಕಳೆದಿದ್ದೇ ಗೊತ್ತಾಗ್ಲಿಲ್ಲ. ರಾತ್ರಿ ಹನ್ನೊಂದು ಗಂಟೆ ಆಗ್ತಾ ಇದ್ದ ಹಾಗೆ ಮಳೆ ಜೋರಾಯಿತು. ಮಳೆ ಜಾಸ್ತಿ ಆದಾಗ ಯಾವುದೋ ಮರದ ಕೆಳಗೆ ನಿಂತ್ಕೊಂಡ್ವಿ. ಮಳೆ ಕಮ್ಮಿ ಆಗಿದ್ದ ತಕ್ಷಣ ಗಾಡಿ ರೈಡ್ ಮಾಡೋದು, ಹೀಗೆ ಮಾಡ್ತಾ ಹೋಗ್ತಾ ಇದ್ವಿ. ಆಗ ಸರಿಯಾಗಿ ರಾತ್ರಿ ಹನ್ನೊಂದು ನಲವತ್ತೈದು ಇರಬಹುದು. ರಸ್ತೆಯ ಸುತ್ತಲೂ ದಟ್ಟವಾದ ಕಾಡು. ನಾನು ಬಜಾಜ್ ಸಿಟಿ ಹಂಡ್ರೆಡನ್ನು ಓಡಿಸ್ತಾ ಇದ್ದೆ. ನನ್ನ ಹಿಂದೆ ಇಬ್ಬರು ಕೂತಿದ್ರು. ನನ್ನ ಮುಂದೆ ಆ್ಯಕ್ಟಿವಾದಲ್ಲಿ ಇನ್ನೂ ಮೂವರು ಫ್ರೆಂಡ್ಸ್ ಹೋಗ್ತಾ ಇದ್ರು. ಇದ್ದಕ್ಕಿದ್ದ ಹಾಗೆ ಯಾವುದೇ ಗುಂಡಿ ಇಲ್ಲದ, ಯಾವುದೇ ವಾಹನವು ಪಕ್ಕದಲ್ಲಿ ಬರದ ಆ ರಸ್ತೆ ಮೇಲೆ ಆ್ಯಕ್ಟಿವಾ ಗಾಡಿ ಆಯತಪ್ಪಿ ಕೆಳಗೆ ಬಿತ್ತು. ಆಗ ನಾನು ತುಂಬ ಗಾಬರಿಯಿಂದ ಗಾಡಿ ನಿಲ್ಲಿಸಿ ಕೇಳಿದೆ, ಏನಾಯ್ತು ಗುರು ಅಂತ ಓಡಿ ಹೋದ್ವು. ಆದರೆ ಗಾಡಿ ಸ್ಕಿಡ್ ಆಗಿರಲಿಲ್ಲ. ಯಾರೋ ಎಳೆದ ಹಾಕಿರುವ ಹಾಗೆ ಗಾಡಿ ಬಿದ್ದಿತ್ತು. ಬಿದ್ದ ಗಲಿಬಿಲಿಯಲ್ಲಿ ನಮ್ಮ ಫ್ರೆಂಡ್ಸ್ಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ವು. ಆಗ ಎಲ್ಲರನ್ನೂ ರಸ್ತೆ ಬದಿಗೆ ಕೂರಿಸಿದ್ವಿ. ಸುತ್ತಮುತ್ತಲು ನೋಡಿದ್ರೂ ಏನು ಕೂಡ ಕಾಣಿಸ್ತಾ ಇರಲಿಲ್ಲ.
ಎಲೆಗಳು ಗಾಳಿಗೆ ಅಲ್ಲಾಡೋ ಸೌಂಡ್ ಬಿಟ್ಟರೆ ಬೇರೇನೂ ಕೂಡ ಇರಲಿಲ್ಲ. ಅಷ್ಟರಲ್ಲಿ ಆ ಮಳೆಯಲ್ಲಿ ನಮಗೆ ಸಹಾಯ ಮಾಡೋಕೆ ಅಂತ ಕೆಲವರು ಬಂದರು. ಅವರಲ್ಲಿ ಒಬ್ಬ ವ್ಯಕ್ತಿ ಮತ್ತು ಸಣ್ಣ ಮಗು ನಿಂತಿದ್ರು. ಆ ವ್ಯಕ್ತಿಯ ಕೈಯಲ್ಲಿ ಒಂದು ಛತ್ರಿ ಇತ್ತು. ಅದನ್ನು ಅವನು ಅವನಿಗೆ ಮಾತ್ರ ಇಟ್ಕೊಂಡಿದ್ದ. ಆದರೆ ಪಕ್ಕದಲ್ಲಿ ಇದ್ದ ಆ ಮಗು ಮಳೆಯಲ್ಲಿ ನೆನಿತಾ ಇತ್ತು. ಆದರೆ ಅಲ್ಲಿ ವಿಚಿತ್ರ ಏನಂದರೆ, ಆ ಮಳೆ ಅಷ್ಟೊಂದು ಜೋರಾಗಿ ಬೀಳ್ತಾ ಇದ್ರು ಆ ಮಗು ಮಳೆಯಲ್ಲಿ ನೆನೆದ ಹಾಗೆ ಕಾಣಿಸ್ತಾ ಇರಲಿಲ್ಲ. ನಮಗೆಲ್ಲ ಒಂದು ಕ್ಷಣ ವಿಚಿತ್ರ ಅನಿಸ್ತು. ಆದರೆ ಆಕ್ಸಿಡೆಂಟ್ ಆಗಿರೋ ಗಾಬರಿಯಲ್ಲಿ ನಾವು ಯಾರು ಅಂತನೂ ಜಾಸ್ತಿ ತಲೆಗೆ ಹಾಕ್ಕೊಳ್ಳಿಲ್ಲ. ಆಗ ನಾವು ಆ ವ್ಯಕ್ತಿಯನ್ನು ಕೇಳಿದ್ವಿ, ಅಣ್ಣ ಫ್ರೆಂಡ್ಗೆ ಏಟಾಗಿದೆ, ಕುಡಿಯೋಕೆ ನೀರು ಸಿಗುತ್ತಾ ಇಲ್ಲಿ ಅಂತ. ಆಗ ಆ ವ್ಯಕ್ತಿ ಕತ್ತಲಲ್ಲೇ ಒಂದು ಕಡೆ ಕೈ ತೋರಿಸಿದ. ನೋಡಿ, ಮುಂದೆ ಬೆಳಕು ಬರೋ ಕಡೆ ಹೋಗಿ, ಅಲ್ಲಿಗೆ ನೀವು ಹೋದರೆ ಮಾತ್ರ ನೀರು ಸಿಗೋದು. ಅಲ್ಲಿ ಬಿಟ್ಟರೆ ಇನ್ನು ಇಪ್ಪತ್ತರಿಂದ ಮೂವತ್ತು ಕಿಲೋಮೀಟರ್ ವರೆಗೂ ನಿಮಗೆ ನೀರು ಸಿಗೋಲ್ಲ ಹಾಗಂತ ಹೇಳಿದ. ಆದರೆ ಅವನ ಧ್ವನಿ ಒಂಥರ ತಪ್ಪಾಗಿತ್ತು. ಸರಿ ಅಂತ ಅವನು ತೋರಿಸಿದ ಬೆಳಕಿನ ದಿಕ್ಕಿನ ಕಡೆಗೆ ಗಾಡಿ ತಗೊಂಡು ಹೋದ್ರು. ಆದರೆ ಸ್ವಲ್ಪ ದೂರ ಹೋಗೋ ಹೊತ್ತಿಗೆ ಅಲ್ಲಿ ದಾರಿಯೇ ಇರಲಿಲ್ಲ. ಅವನು ತೋರಿಸಿದ ಜಾಗ ಕೇವಲ ಒಂದು ಹಳೆಯ ಪಾಳು ಬಿದ್ದಿದ್ದ ಬಿಲ್ಡಿಂಗ್ ಮಾತ್ರ. ಅಲ್ಲಿ ಯಾವ ಬೆಳಕು ಕೂಡ ಇರಲಿಲ್ಲ, ಮನುಷ್ಯರ ಸುಳಿವೇ ಇರಲಿಲ್ಲ. ಆಗ ನಮಗೆಲ್ಲ ಭಯ ಶುರುವಾಯಿತು. ಮತ್ತೆ ವಾಪಸ್ ಮುಖ್ಯ ರಸ್ತೆಗೆ ಬಂದು ಸ್ವಲ್ಪ ದೂರ ಹೋದಾಗ ಅದೃಷ್ಟವಶದಿಂದ ನಮಗೆ ಏಳರಿಂದ ಎಂಟು ಕಿಲೋಮೀಟರ್ ದೂರದಲ್ಲೇ ಒಂದು ಊರು ಕೂಡ ಸಿಕ್ತು. ಅಲ್ಲಿ ಒಂದು ಸಣ್ಣದಾದ ಆಸ್ಪತ್ರೆ ಕೂಡ ಇತ್ತು. ಡಾಕ್ಟರ್ ಹತ್ತಿರ ಫ್ರೆಂಡ್ಗೆ ಡ್ರೆಸ್ಸಿಂಗ್ ಮಾಡಿಸಿದ್ವಿ. ಆ ರಾತ್ರಿ ಅಲ್ಲಿರೋದಕ್ಕೆ ಅವ್ರ ಹತ್ರ ಪರ್ಮಿಷನ್ ಕೂಡ ಕೇಳಿದ್ವಿ. ಅವರು ಸರಿ ಅಂತೇಳಿ ಒಪ್ಕೊಂಡ್ರು. ಆ ಆಸ್ಪತ್ರೆ ಒಳಗೆ ಬರೀ ಔಷಧಿಯ ವಾಸನೆ. ನನಗಂತೂ ಆ ರಾತ್ರಿ ನಿದ್ದೆನೇ ಬರಲಿಲ್ಲ. ಆ ವಿಂಡೋ ಹತ್ತಿರ ಹೋಗಿ ನಿಂತರೆ ಆಚೆಯಲ್ಲಿ ನಾಯಿಗಳು ಒಂದು ರೀತಿ ವಿಚಿತ್ರವಾಗಿ ಕೂಗ್ತಾ ಇದ್ವು. ನನಗೆ ಆ ಮಗು ನೆನೆಯದೆ ಇದ್ದ ದೃಶ್ಯ ಕಣ್ಮುಂದೆ ಬರ್ತಾ ಇತ್ತು. ಬೆಳಗ್ಗೆ ಎದ್ದ ತಕ್ಷಣ ಬೆಟ್ಟಕ್ಕೆ ಹೋಗಿ ದೇವರ ದರ್ಶನ ಕೂಡ ಮುಗಿಸಿದ್ವಿ. ವಾಪಸ್ ಬರುವಾಗ ರಾತ್ರಿ ನಾವು ಬಿದ್ದಿದ್ದು ಎಲ್ಲಿ ಅಂತ ನೋಡೋದಕ್ಕೆ ಅದೇ ಜಾಗಕ್ಕೆ ಹೋದ್ವಿ. ಆದರೆ ನನ್ನ ಪರ್ಸ್ನಲ್ ರಿಕ್ವೆಸ್ಟ್ ಏನಂದರೆ, ದಯವಿಟ್ಟು ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಆದರೆ ಅಲ್ಲಿ ನಮಗೆ ಕಾದಿದ್ದ ಅಚ್ಚರಿ ಅಂತಿಂಥದಲ್ಲ. ನಾವು ಬಿದ್ದಿದ್ದ ಜಾಗ ಒಂದು ದೊಡ್ಡ Accident Zone. ಅಲ್ಲಿ ಪದೇ ಪದೇ ಅಪಘಾತಗಳಾಗುತ್ತವೆ ಅಂತ ಬೋರ್ಡ್ ಕೂಡ ಇತ್ತು. ಅಲ್ಲಿ ಅತಿ ದೊಡ್ಡ ಶಾಕ್ ಅಂದರೆ ಆ ಜಾಗದ ಪಕ್ಕದಲ್ಲೇ ಒಂದು ಹಳ್ಳಿ ಇದೆ. ಆ ರಾತ್ರಿ ನಮಗೆ ಆ ಊರು ಯಾಕೆ ಕಾಣಿಸ್ತಿಲ್ಲ? ಅಲ್ಲಿಯ ಜನ ಅಲ್ಲಿ ವಾಸ ಮಾಡ್ತಾ ಇದ್ರು. ಆ ಛತ್ರಿ ಹಿಡಿದಿದ್ದ ವ್ಯಕ್ತಿ ಮಾತ್ರ ಇಪ್ಪತ್ತರಿಂದ ಮೂವತ್ತು ಕಿಲೋಮೀಟರ್ ನೀರು ಸಿಗಲ್ಲ ಅಂತ ಯಾಕೆ ಸುಳ್ಳು ಹೇಳಿದ? ನಾವು ಆರು ಜನ ಕುಳಿತು ಚರ್ಚೆ ಮಾಡಿದಾಗ ಮೈ ಜುಮ್ಮೆನಿಸಿತು. ಮೊದಲನೆಯದಾಗಿ ಅಲ್ಲಿ ಎಲ್ಲರೂ ಗಾಡಿಯಲ್ಲಿ ಬಂದಿದ್ವಿ. ಆದರೆ ಛತ್ರಿ ಹಿಡಿದಿದ್ದ ವ್ಯಕ್ತಿ ಮಾತ್ರ ಅಷ್ಟು ಮಳೆಯಲ್ಲಿ ಎಲ್ಲಿಂದ ನಡೆದುಕೊಂಡು ಬಂದ?
ಆ ಮಗು ಯಾಕೆ ನೆನೆದಿರಲಿಲ್ಲ? ಎರಡನೆಯದಾಗಿ, ನಾವೆಲ್ಲರೂ ಆ ತಂದೆ ಮಗುವಿನ ಮುಖವನ್ನು ಸ್ಪಷ್ಟವಾಗಿ ನೋಡಿಯೇ ಇರಲಿಲ್ಲ. ಮೂರನೆಯದಾಗಿ, ಆತ ತೋರಿಸಿದ ಆ ಬೆಳಕಿನ ಜಾಗ ಕೇವಲ ಸ್ಮಶಾನದ ಹತ್ತಿರ ಇದ್ದ ಹಳೆಯ ಬಿಲ್ಡಿಂಗ್ ಆಗಿತ್ತು. ಅಲ್ಲಿಗೆ ಹೋದರೆ ನಾವು ವಾಪಸ್ ಬರೋದು ತುಂಬಾ ಕಷ್ಟ ಇತ್ತು. ಹಾಗಾದರೆ ಆ ವ್ಯಕ್ತಿ ರೂಪದಲ್ಲಿ ಅಲ್ಲಿಗೆ ಬಂದಿದ್ದು ಯಾರು? ನಮ್ಮನ್ನು ಆ ಊರಿಗೆ ಹೋಗದಂತೆ ತಡೆದಿದ್ದು ಯಾವುದೋ ಒಂದು ದೈವಶಕ್ತಿಯ, ಅಥವಾ ನಮ್ಮನ್ನು ದಾರಿ ತಪ್ಪಿಸಿ ಅನಾಹುತ ಮಾಡೋಕೆ ನೋಡ್ತಿದ್ದ ಕೆಟ್ಟ ಶಕ್ತಿಯ? ಇಂದಿಗೂ ನಾನು ಆ ದಾರಿಯಲ್ಲಿ ಹೋದರೆ ಆ Accident Zone ನೋಡಿದಾಗ ನನ್ನ ಮೈ ಎಲ್ಲ ಜುಮ್ಮೆನಿಸುತ್ತೆ. ಆವತ್ತಿನಿಂದ ರಾತ್ರಿ ಹೊತ್ತು ಆ ದಾರಿಯಲ್ಲಿ ಹೋಗುವುದನ್ನೇ ಬಿಟ್ಟು ಬಿಟ್ಟಿದ್ದೀವಿ. ಸ್ನೇಹಿತರೆ, ಇದಾಗಿತ್ತು ನಮ್ಮ ಪುನೀತ್ ಅವರ ರಿಯಲ್ ಸ್ಟೋರಿ. ಹಾಗೆ ಈ ಕತೆ ಹೇಳಿದ ನಮ್ಮ ಪುನೀತ್ ಅವರಿಗೆ ತುಂಬ ತುಂಬ ಧನ್ಯವಾದಗಳು. ಇದೇ ರೀತಿಯ ರಿಯಲ್ ಸ್ಟೋರೀಸ್ಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಲೈಫ್ನಲ್ಲೂ ಇದೇ ರೀತಿ ಘಟನೆಗಳನ್ನೇ ನಡೆದಿದ್ರೆ ದಯವಿಟ್ಟು ಇನ್ಸ್ಟಾಗ್ರಾಮ್ನಲ್ಲಿ ಡಿ ಎಮ್ ಮಾಡಿ ಅಥವಾ ಇಲ್ಲೇ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ ತುಂಬ ತುಂಬಾ ಧನ್ಯವಾದಗಳು. ಹಾಗೆ ನನ್ನ ಪರ್ಸ್ನಲ್ ರಿಕ್ವೆಸ್ಟ್ ಏನಂದರೆ, ಈ ವಿಡಿಯೋಗೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಕತೆ ನಮ್ಮ ಸಬ್ಸ್ಕ್ರೈಬರ್ ಆದ ಪದ್ಮರವರಿಗೆ ಚಾಮರಾಜನಗರದ ಹಾಸ್ಟೆಲಲ್ಲೇ ಆದ ಎಕ್ಸ್ಪೀರಿಯನ್ಸ್. ಪದ್ಮ ಹೇಗಂದ್ರೆ ದೇವ್ರನ್ನೇ ನಂಬಲ್ಲ, ಇನ್ ದೆವ್ವ ಅಂದ್ರೆ ಅವಳಿಗೆ ಕಾಮಿಡಿ. ಆದ್ರೆ ಆ ಚಾಮರಾಜನಗರದ ಹಾಸ್ಟೆಲಲ್ಲಿ ಆದ ಘಟನೆಗಳು ಅವಳ ನಂಬಿಕೆನೆ ತಲೆಬುಡ ಮಾಡಿದ್ವು.